ಆಗಿತ್ತು. ಫಸ್ಟ್ ಹಾಫು ನಾರ್ಮಲ್ ಆಗಿದ್ದು, ಸೆಕೆಂಡ್ ಹಾಫ್ ಅಂತೂ ತುಂಬ ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ. ಒಂದು ಲವ್ ಸ್ಟೋರಿನ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಚೆನ್ನಾಗಿ ಹೇಳಿದ್ದಾರೆ, ಕ್ರೈಮ್ ಥ್ರಿಲ್ಲರ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಸೊ ಡೆಫಿನೆಟ್ಲಿ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಖಂಡಿತ. ತುಂಬ ಚೆನ್ನಾಗಿದೆ ಫಿಲಮ್.
Sir, cinema extraordinary. Kerebete ಸಖತ್ತಾಗಿದೆ. ಇವತ್ತಿನ ಜನ್ರೇಷನ್ಗೆ ಏನು ಬೇಕು ನೀಟಾಗಿ ಮಾಡಿ ಉಣಬಡಿಸಿದ್ದಾರೆ rajguru ಸರ್. ದಯವಿಟ್ಟು ನಮ್ಮ ಆಡಿಯನ್ಸ್ಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಬನ್ನಿ ಸಿನಿಮಾ ನೋಡಿ ಥಿಯೇಟ್ರಲ್ಲಿ ಇಂಥ ಸಿನಿಮಾನ ಗೆಲ್ಲಿಸಿ ಸರ್, ದಯವಿಟ್ಟು ರಿಕ್ವೆಸ್ಟ್.
ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ ಒಂದ್ಸಲಿ.
ಅದ್ಭುತವಾದ ಕಥೆ ಸರ್. ತುಂಬ ಏನು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ತುಂಬ ಖುಷಿ ಆಗ್ತಾ ಇದೆ, ಒಂದು ಕಡೆ ಭಾವುಕ ಆಗ್ತಾ ಇದೆ. ಖಂಡಿತವಾಗ್ಲೂ ಸರ್, ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಎಂಥವ್ರು ಕೂಡ ಭಾವುಕರಾಗಲೇಬೇಕು. ನಮ್ಮ ಸಾರಿ, ಏನು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ನನಗೆ ಎಮೋಷನ್ ಆಗಿದೆ ಸರ್. gowrishankar ಅವರು ಅದ್ಭುತವಾದ ನಟನೆ ಮಾಡಿದ್ದಾರೆ ಮತ್ತು ಒಳ್ಳೆ ಕತೆ. ಈ ಥರದ ಒಂದು ಕತೆಗಳು ಕನ್ನಡದಲ್ಲಿ ಅತಿ ಹೆಚ್ಚಿನದಾಗಿ ಬರಬೇಕು. ಸೊ ಅದನ್ನು ಪ್ರೂವ್ ಮಾಡಿದ್ದಾರೆ ನಮ್ಮ gowrishankar ಅವರು. ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅದ್ಭುತವಾದ ಕತೆ. ನಮ್ಮ rajguru ಸರು ಅದ್ಭುತವಾದ ಒಂದು ಸ್ಕ್ರೀನ್ ಪ್ಲೇನ ತಗೊಂಡು ಅಚ್ಚ ಕನ್ನಡದ ಮಲೆನಾಡಿನ ಸೊಬಗಿನ ಅಚ್ಚ ಕನ್ನಡದ ಸಿನಿಮಾ. ಈ ಥರ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು. ಕನ್ನಡಿಗರು ಯಾವ್ಯಾವ್ದು ಸಿನಿಮಾಗಳನ್ನ ನೋಡ್ತಾರೆ, ಈ ಥರ ಸಿನಿಮಾಗಳನ್ನ ನೋಡಿ ಎಂಜಾಯ್ ಮಾಡಬೇಕು ಮತ್ತು ತುಂಬ ಜನಕ್ಕೆ ಹೇಳಬೇಕು, ರೀಚ್ ಮಾಡಿಸ್ಬೇಕು. ಕನ್ನಡ ಸಿನಿಮಾಗಳನ್ನ ಬೆಳೆಸ್ಬೇಕು, ಉಳಿಸ್ಬೇಕು ಸರ್, ಅಷ್ಟೇ, ಇನ್ನೇನಿಲ್ಲ.
ಅದ್ಭುತವಾಗಿ ನಟಿಸಿದ್ದಾರೆ. ಅದ್ರ ಜೊತೆ ಹೀರೋಯಿನ್ನು ಮತ್ತು ಗೋಪಾಲಕೃಷ್ಣ ದೇಶಪಾಂಡೆ ಅವರು, ಜೊತೆಗೆ ನಮ್ಮ ಭಾವ ಎಲ್ಲರೂ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಇದು ಮಲೆನಾಡಲ್ಲಿ ನಡೆಯೋ ಸಿನಿಮಾ. ಮಲೆನಾಡಲ್ಲಿ ಫುಲ್ ಮಲೆನಾಡು ಲ್ಯಾಂಗ್ವೇಜು, ಮಲೆನಾಡು ಕಲ್ಚರ್ ಎಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇಂಥ ಸಿನಿಮಾಗಳು ಗೆಲ್ಲಬೇಕು. ಹೊಸಬರು ಒಳ್ಳೆ ಅಟೆಂಪ್ಟ್ ಮಾಡಿದಾಗ ನಾವೆಲ್ಲರೂ ಸಪೋರ್ಟ್ ಮಾಡಲೇಬೇಕು. ಈ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ನೋಡಿ. All the best Kerebete.
ತುಂಬ ಚೆನ್ನಾಗಿದೆ ಕತೆ, ನಿರ್ದೇಶನ ಎಲ್ಲ ತುಂಬ ಚೆನ್ನಾಗಿದೆ.
ಮೇನು ಕತೆ ತುಂಬ ಚೆನ್ನಾಗಿದೆ, ಜೊತೆಗೆ ಚಿತ್ರಕಥೆ, ಸಂಗೀತ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ಮೇಲಾಗಿ gowrishankar ಅವರ ನಟನೆ ತುಂಬ ನ್ಯಾಚುರಲ್ ಆಗಿ, ತುಂಬ ಚೆನ್ನಾಗಿ, ಒಂದು ಸೀಮ್ಲೆಸ್ ಆ್ಯಕ್ಟಿಂಗ್ ಅಂತಾರಲ್ಲ, ಅಷ್ಟು ಕ್ಲೀನಾಗಿ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ. ಇಂಥ ಕತೆಗಳು ಬಂದರೆ ಕನ್ನಡದಲ್ಲಿ, ಇಂಥ ಕಂಟೆಂಟ್ ಇರೋಂಥ ಸಿನಿಮಾಗಳು ಬಂದರೆ ಮಲಯಾಳಂ ಸಿನಿಮಾಗಳು ಅವ್ರ ರಾಜ್ಯದಲ್ಲೇ ಉಳ್ಕೋಬೇಕಾಗುತ್ತೆ, ಅಷ್ಟು ಚೆನ್ನಾಗಿದೆ. ಅಂಥ ಕಂಟೆಂಟ್ ಇರೋಂಥದ್ದು ಎಲ್ಲ ಕನ್ನಡಿಗರು ಬಂದು ನೋಡಿ ಸಿನಿಮಾ ತಂಡಕ್ಕೆ ಹರಸಿ ಅಂತೇಳಿ ಹೇಳ್ತೇನೆ.
ತುಂಬ ವೆಲ್ ಕ್ರಾಫ್ಟೆಡ್ ಸ್ಕ್ರಿಪ್ಟು, ಕಂಪ್ಲೀಟ್ಲಿ ಒಂದು ಡಿರೆಕ್ಷನ್ ಆಗಿರಲಿ, ಎಲ್ಲ technical aspects, specially background music, action sequence ತುಂಬ ಚೆನ್ನಾಗಿದೆ. ಒಂದು ಕನೆಕ್ಷನ್ ಇರುತ್ತೆ ಕ್ಯಾರೆಕ್ಟರ್ಸ್ ಜೊತೆಗೆ. ಓವರಾಲ್ ನನಗಿನ್ನ ಕ್ಲೈಮ್ಯಾಕ್ಸ್ ಹ್ಯಾಂಗ್ ಓವರಿಂದ ಇನ್ನೂ ಹೊರಗಡೆ ಬಂದಿಲ್ಲ, ಈಗಷ್ಟೇ ಹೊರಗಡೆ ಬರ್ತೀನಿ, ಕಣ್ಣಲ್ಲಿ ನೀರಿತ್ತು. ತುಂಬ ಚೆನ್ನಾಗಿದೆ. ಈ ವೀಕೆಂಡ್ ಎಲ್ಲ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಥಿಯೇಟರ್ಗೆ ಬನ್ನಿ. ಈ ಥರ ಫಿಲಮ್ಗಳಿಗೆ ಸಪೋರ್ಟ್ ಸಿಗಲೇಬೇಕು. Thank you, thank you so much. ಸಖತ್ತಾಗಿ ಮಾಡಿದ್ದಾರೆ ಸರ್, ಡೈರೆಕ್ಷನ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ. ಎಲ್ಲೂ ಒಂದು ಈ ಥರ ಆ ಥರ ಅಂತೇನೂ ಇಲ್ಲ, ಫಸ್ಟಿಂದ ಲಾಸ್ಟ್ವರೆಗೂ ಕಂಪ್ಲೀಟಾಗಿ ಗ್ರಿಪ್ಪಿಂಗ್ ಆಗಿತ್ತು ಸರ್ ಡೈರೆಕ್ಷನ್.
Thank you.
Cinema ತುಂಬಾ ಚೆನ್ನಾಗಿದೆ, ಮನ್ಸಿಗೆ ನಾಟುವಂಥ ಸಿನಿಮಾ. ಅದ್ರ rajguru ಡೈರೆಕ್ಷನ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ. kerebete ಅನ್ನೋದು ಇದು ಒಂಥರ ಮಲೆನಾಡಿನ ಶೈಲಿ ಸಿನಿಮಾ. ಇದನ್ನ ಇದುವರೆಗೂ ಯಾರು ಸಿನಿಮಾಗಳಲ್ಲಿ ತೋರಿಸಿಲ್ಲ. ಇವಾಗ ಇವರು ದಕ್ಷಿಣ ಕನ್ನಡ ಆಗಿರ್ಬೋದು, ಆ ಥರದ್ದೆಲ್ಲ ಒಂದು ತೋರಿಸಿದೀವಿ. ಇದರಲ್ಲಿ ಇವರು ಸಂಪೂರ್ಣವಾಗಿ ಡಿಫ್ರೆಂಟ್ ಆಗಿ ತೋರಿಸಿದ್ದಾರೆ. ಮನ್ಸಿಗೆ ನಾಟುವಂಥ ಸಿನಿಮಾ. ಈ ಜಾತಿ ಅನ್ನೋದು ಹೋಗ್ಬೇಕು. ಸಿನಿಮಾನ ನಿಜವಾಗ್ಲೂ ನೀವು ಥಿಯೇಟರ್ ಬಂದು ನೋಡ್ಲೇಬೇಕು, ಇಲ್ಲ ಮಿಸ್ ಮಾಡ್ಕೊಂತೀರಾ. ಇಂಥ ಸಿನಿಮಾಗಳನ್ನ ನೋಡಿ ಮಿಸ್ ಮಾಡ್ಕೊಂತೀರಿ ಅಂತ ಆಮೇಲೆ ಮುಂದೆ ಕೊರಗ್ಬೇಡಿ. Thank you.
Direction, particular direction ಭಾಳ ಚೆನ್ನಾಗಿದೆ. ಎಮೋಷನು, ಡೀಟೇಲಿಂಗ್ ತುಂಬ ಚೆನ್ನಾಗಿದೆ. ಇದು ಬೇಕಿತ್ತು ಸರ್ ಸಿನಿಮಾ. ಕನ್ನಡ ಇಂಡಸ್ಟ್ರಿಗೆ ಈ ಥರ ಸಿನಿಮಾಗಳು ಬೇಕು, ಖಂಡಿತ ಬೇಕೇ ಬೇಕು ಸರ್. Thank you.
ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಎಂಟ್ರಿ ಕೊಟ್ಟಿದೆ ಸರ್. ಹೀರೋ ಮತ್ತೆ ರಾಜು ಇವರು ಇದಾರಲ್ಲ ಡೈರೆಕ್ಟರ್, ತುಂಬಾ ಚೆನ್ನಾಗಿ ಬಂದಿದೆ ಸರ್. ಪಿಕ್ಚರ್ ಯಾರೋ ನೋಡಲಿಲ್ಲ ಅಂದ್ರೆ ದಯವಿಟ್ಟು ಟಾಕೀಸಿಗೆ ಬಂದು ನೋಡಿ ಸರ್. ಟಾಕೀಸಿಗೆ ನೋಡಿ ಬಂದು ನಮ್ಮ ಚಿತ್ರರಂಗ, ನಮ್ಮ ಕನ್ನಡ ಚಿತ್ರರಂಗ ಸ್ವಲ್ಪ ಬೆಳೆಸಬೇಕು ಅನ್ನೋದು ನನ್ನೊಂದು ಕಳಕಳಿ ಮನವಿ ಸರ್.
ಸಿನಿಮಾ ತುಂಬ ಚೆನ್ನಾಗಿತ್ತು. ಸೊ ತುಂಬ ಕ್ಯೂರಿಯಾಸಿಟಿ ಟಿಲ್ the end ತನಕ ಇತ್ತು. ಸೊ ಕ್ಯಾಸ್ಟು, ರೀಜನ್ ಇವೆಲ್ಲ ಬಂದು ಜನಗಳು ಮಾರುವಂತ ಇತ್ತು. ಬಟ್ ಈ ಸಿನಿಮಾ ನೋಡಿದ್ರೆ ಖಂಡಿತ ಒಂದು ಜನಗಳಿಗೆ ಅರ್ಥ ಆಗುತ್ತೆ, ಕ್ಯಾಸ್ಟ್ ಬಂದು ಬೇಕಾಗಿಲ್ಲ. Because ಜನರು ಯಾವ ಕ್ಯಾಸ್ಟಲ್ಲಿ ಹುಟ್ಟುತ್ತಾರೆ ಅಂತ ನಮಗೆ ಗೊತ್ತಿರಲ್ಲ, ಭೂಮಿ ಮೇಲೆ ಬಂದ ಮೇಲೆ ಗೊತ್ತಾಗುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ kerebete ಸಿನಿಮಾನ ಬಂದು ನೋಡಿ ಥಿಯೇಟರಲ್ಲಿ. It's completely a family entertainment cinema ಅಂತ ಹೇಳ್ತೀನಿ. Thank you. Climax ತುಂಬ ಚೆನ್ನಾಗಿತ್ತು, ಫೈಟ್ ಸೀನ್ಸ್ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿತ್ತು. ಬಟ್ ಸ್ಟಾರ್ಟಿಂಗ್ ನಾನು ಥಿಯೇಟರ್ಗೆ ಎಂಟ್ರಿ ಆಗಿದ ತಕ್ಷಣ ಒಂದು ವರ್ಡಿಂಗ್ಸ್ ಎಲ್ಲ ನೋಡಿದ ತಕ್ಷಣ ಓಕೆ ಸಿನಿಮಾ ಯಾಕೋ ಬೇರೆ ಥರ ಇರುತ್ತೆ ಅಂತ ಅನ್ಕೊಂಡೆ. ಬಟ್ ಎಂಡ್ ತನಕ ನೋಡಿದ ಮೇಲೆ ಗೊತ್ತಾಯಿತು ಸಿನಿಮಾ ಯಾವ ಥರ ಇದೆ. ಇಂಥ ಸಿನಿಮಾನ ನಮ್ಮ ಕನ್ನಡ ಇಂಡಸ್ಟ್ರಿ ಅವ್ರು ಬೆಳೆಸ್ಬೇಕು ಅಂತ ಕೇಳ್ತೀನಿ. Thank you.
ತುಂಬಾ ಚೆನ್ನಾಗಿದೆ sir. Hero acting super sir. Direction Raju super sir. Duniya ಆದ್ಮೇಲೆ ನೆಕ್ಸ್ಟ್ kerebete.
ನೋಡಿದೆ kerebete ಅಂತ ನೋಡಿ ಇದು ಮಾಡಿದೆ ನೀರು ಹಿಡಿತಾರೆ ನಾವು ಕೆರೆಯಲ್ಲಿ. ಅದಕ್ಕಿಂತ ಸೂಪರ್ ಆಗಿದೆ, ಎಷ್ಟು ಆರ್ಡಿನರಿ ಇದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಟೀಮ್ ಅಂತ ಎಲ್ಲೂ ಫೀಲ್ ಆಗಲ್ಲ, ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ಅಲ್ಟಿಮೇಟ್ ಆಗಿದೆ. ಎಲ್ಲರೂ ಬಂದು ದಯವಿಟ್ಟು ಥಿಯೇಟರ್ ನೋಡಿ. ಆಕ್ಟಿಂಗ್ ಎಲ್ಲ ಸಕ್ಕತ್ತಾಗಿದೆ.
ತುಂಬಾ ಚೆನ್ನಾಗಿದೆ, ಮಸ್ಟ್ ವಾಚ್.
ಒಳ್ಳೆ ಮೂವಿ, ಚೆನ್ನಾಗಿ ತೆಗೆದಿದ್ದಾರೆ. ಮಲೆನಾಡಿನ ಚಿತ್ರ ಬಗ್ಗೆ, ಮಲೆನಾಡಿನ ಬಗ್ಗೆ ಎಲ್ಲ ವಿವರಣೆ ಕೊಟ್ಟಿದ್ದಾರೆ, ವಿಭಿನ್ನವಾಗಿ ತೆಗೆದಿದ್ದಾರೆ. ಅಂದರೆ kerebete ಅಂದ್ರೆ ಒಂದು ಹಬ್ಬ ಇದ್ದಾಗೆ ಅದು ವರ್ಷಕ್ಕೊಮ್ಮೆ ಆಚರಣೆ ಮಾಡೋದು ತಿಳಿಸಿದ್ದಾರೆ. ಇಂಥ ಮೂವಿ ಅವಾಗ ಬರ್ತಿರಬೇಕು. ಅಂದರೆ ಸಂಸ್ಕೃತಿ ಬಗ್ಗೆ ತಿಳಿಸಿದಂಗೆ ಆಗುತ್ತೆ, ಮತ್ತು ಮನುಷ್ಯನಲ್ಲಿರುವ ಎಲ್ಲ ವಿಭಿನ್ನ ಪಾತ್ರವನ್ನು ತೋರಿಸಿದ್ದಾರೆ. ಒಂದು ವಿಭಿನ್ನ ಚಿತ್ರ ಅಂತ ಹೇಳ್ಬೋದು.
ಚೆನ್ನಾಗಿದೆ. ಸ್ಟೋರಿ, ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಎಲ್ಲ ಸೂಪರ್ ಆಗಿದೆ. ಎಲ್ಲ ಬಂದು ಸಪೋರ್ಟ್ ಮಾಡಿ. Thank you.
Story ಚೆನ್ನಾಗಿದೆ ಮತ್ತು ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಮತ್ತು BGM work ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you.
Sir, ಕನ್ನಡಕ್ಕೆ ಮತ್ತೊಂದು ಕಾಂತಾರ ಮುಂಗಾರು ಮಳೆ ಅಂತಲೇ ಹೇಳ್ಬೋದು. ಸಿನಿಮಾ ಇಂಥ ವಿಭಾಗದಲ್ಲಿ ಲೋ ಇದೆ ಅಪ್ ಇದೆ ಅಂತ ಹೇಳೋಕ್ಕಾಗಲ್ಲ. ಕನ್ನಡದ ಮನೆ ಮಂದಿ ಎಲ್ಲ ಬಂದು ಕೂತು ನೋಡುವಂಥ cinema. So all the best ಸಿನಿಮಾಗೆ. ಎಲ್ಲ ಆ್ಯಕ್ಟ್ರು ಕೂಡ ಸೂಪರ್ ಪರ್ಫಾರ್ಮ್ ಮಾಡಿದ್ದಾರೆ. ಕನ್ನಡದ ಒಂದು ಗೆಲುವಿನ ಚಿತ್ರ ಆಗ್ಬೋದು ಇದು. 100 days guarantee blockbuster.
ಸೂಪರ್ ಸೂಪರ್ ಸರ್, ಸೂಪರ್ ಚೆನ್ನಾಗಿದೆ. ಕನ್ನಡ ಮೂವಿ ಎಲ್ಲ ಜನ ಬಂದು ಫ್ಯಾಮಿಲಿ ಸಮೇತ ನೋಡ್ಬೋದು. ಒಂದು ಅದ್ಭುತವಾದ ಪಿಕ್ಚರು ಚೆನ್ನಾಗಿ ಮೂಡಿ ಬಂದಿದೆ. ದಯವಿಟ್ಟು ಜನ ಬಂದು ಥಿಯೇಟ್ರಲ್ಲಿ ಎಲ್ಲರೂ ಚೆನ್ನಾಗಿ ನೋಡ್ಬೋದು. ಸೂಪರ್ ಆಗಿ ಬಂದಿದೆ ಪಿಕ್ಚರ್.
ಸೂಪರ್ ಆಗಿದೆ ಸರ್ ಫಿಲಮು. ಖಂಡಿತ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡ್ಬೋದು. ಯಾವುದೇ ರೀತಿ 18+ ಥರ ಆ ಥರ ಏನೂ ಇಲ್ಲ. ಒಂದು ಎಮೋಷನ್ ಇದೆ ಫಿಲಮಲ್ಲಿ. ಕ್ಲೈಮ್ಯಾಕ್ಸ್ ಎಲ್ಲ ಎಮೋಷನ್ ಜನರಿಗೆ ಗ್ಯಾರಂಟಿ ಇದು ಮುಟ್ಟೆ ಮುಟ್ಟದ ಎಮೋಷನ್. ಲೈಟಾಗಿ ಆ ಡ್ರಾಪ್ ಕಣ್ಣೀರು ಬಂದೇ ಬರುತ್ತೆ. ಹೀರೋ ಇದೆಲ್ಲ ನೋಡಿ. ಆಮೇಲೆ ಹೀರೋಯಿನ್ ಆ್ಯಕ್ಟಿಂಗ್ ಅಂತೂ ಸಕ್ಕದಾಗಿ ಮಾಡಿದ್ದಾರೆ.
ಬ್ರದರ್, ವಾಸ್ತವ ಸಮಾಜದಲ್ಲಿ ಬಹಳಷ್ಟು ಚಿತ್ರಕಥೆಗಳು ಬೇರೆ ಬೇರೆನೇ ಒಂದು ದಾರಿಯನ್ನು ಹಿಡಿದಿರ್ತವೆ. ರೌಡಿಸಮ್ ಆಗಿರ್ಬೋದು ಅಥವಾ ಎಂಜಾಯ್ಮೆಂಟ್ ಆಗಿರ್ಬೋದು, ಡಿಟೆಕ್ಟಿವ್ ಆಗಿರ್ಬೋದು. ಆದ್ರೆ ಬಹಳಷ್ಟು ಜೀವನದಲ್ಲಿ ಇದು ವಾಸ್ತವನೇ ಇರ್ಬೋದೇನೋ. ಎಷ್ಟೋ ಪ್ರಪಂಚದಲ್ಲಿ ಎಷ್ಟೋ ಎಲೆಮರೆಕಾಯಿಗೆ ಎಷ್ಟೋ ಪ್ರೀತಿಗಳೆಲ್ಲ ಹೋಗ್ಬಿಟ್ಟಿದ್ದಾವೆ. ಮೊದಲನೇ ಸಿನಿಮಾ, ಬಹಳಷ್ಟು ಕನಸುಗಳನ್ನು ಓದ್ತಿರ್ತಾರೆ, ಕಷ್ಟಗಳನ್ನು ಪಟ್ಟಿರ್ತಾರೆ, ಆ ನೋವುಗಳಲ್ಲೇ ಕಾಲ ಕಳೆದಿರ್ತಾರೆ. ಈ ಒಂದು ಸಿನಿಮಾ ನಿಜವಾಗ್ಲೂ ಎಲ್ಲರೂ ನೋಡ್ಬೇಕಾದಂಥದ್ದು. ಅದ್ಭುತವಾಗಿದೆ, ಎಲ್ಲರ ನಟನೆ ಅದ್ಭುತವಾಗಿದೆ, ಸ್ಟೋರಿ ತುಂಬಾ ಚೆನ್ನಾಗಿದೆ, ಡೈರೆಕ್ಷನ್ ವರ್ಕು ತುಂಬಾ ಚೆನ್ನಾಗಿದೆ. ಒಂದು ಹಳ್ಳಿ ಸೊಗಡ ಚಿತ್ರವನ್ನ ಎಲ್ಲ ಒಂದು ರಾಜ್ಯದಲ್ಲಿ ತೋರಿಸ್ಲಿಕ್ಕೆ ಪ್ರಯತ್ನ ಪಟ್ಟಂತಹ ಚಿತ್ರತಂಡ ಎಲ್ರಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳು. ತುಂಬಾ ಚೆನ್ನಾಗಿದೆ ಸರ್, ಅದ್ಭುತವಾಗಿದೆ ಸರ್.
ಎಲ್ಲ ನೋಡಿದ್ರಿ ಸಿನಿಮಾ, ಆಡಿಯನ್ಸ್ ಕೂಡ ತುಂಬಾ ದೊಡ್ಡ ರೆಸ್ಪಾನ್ಸ್ ಸಿಗ್ತಾ ಇದೆ. ಅಂದ್ರೆ ಯಾವ ತರ ಹೇಳ್ಬೇಕು ಅಂತಂದ್ರೆ ನಾನು ದುನಿಯಾ, ಪರತಿ ವೀರನ್ನು ಈ ಥರದ ಸಿನಿಮಾಗಳಿಗೆಲ್ಲ ಕಂಪೇರ್ ಮಾಡ್ತಾ ಇದ್ದಾರೆ. ಹೌದು, ಒಳ್ಳೆ ಸಿನಿಮಾ ಮಾಡಿದೀವಿ, ಒಳ್ಳೆ ಪ್ರಯತ್ನ ಮಾಡಿದೀವಿ, ಖಂಡಿತವಾಗೂ ಅದ್ರ ಹಿಂದೆ ದೊಡ್ಡ ಶ್ರಮನೇ ಇದೆ. ಆದ್ರೆ ಸಿನಿಮಾಕ್ಕೆ ದೊಡ್ಡ ಪ್ರಮಾಣದಲ್ಲಿ ಜನ ನುಗ್ಗಿ ಬರ್ಬೇಕು. ಅಂದ್ರೆ ಇಲ್ಲಿಂದ ಇವತ್ತು ಹೋದ್ರಲ್ಲ ಶೋ ಇಂದ ಆಚೆ, ಅದು ಒಂದು ದೊಡ್ಡ ಮೌತ್ ಟಾಕ್ ಅಂತ ಏನ್ ಹೇಳ್ತೀವಿ ನಾವು. ಏನೇ ಏನೇ ದೊಡ್ಡ ಸರ್ಕಸ್ ಮಾಡಿದ್ರು ಸಿನಿಮಾನೇ ಮಾತಾಡ್ಬೇಕು. ಇದು ನೋಡ್ಕೊಂಡು ಹೋದಂತ ಒಬ್ಬ ವ್ಯಕ್ತಿ 100 ಜನ ಕೇಳೋ ಅಂತ ಆ ತರ ಆದಾಗ ಮಾತ್ರ ಸಿನಿಮಾ ಅನ್ನೋದು ಇಂಥ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಕ್ಕೆ ಸಾಧ್ಯ. ಅದ್ರ ಜೊತೆಗೆ ನಿಮ್ಮೆಲ್ಲರ ಸಹಕಾರ. ನಾವೀಗ ಏನು ಇವತ್ತು ನೀವು ಸಿನಿಮಾ ನೋಡಿದಾಗ ನಿಮ್ಮ ಎಲ್ಲರ ಅಭಿಪ್ರಾಯ, ಈ ಜನ ಎಲ್ಲರ ಅಭಿಪ್ರಾಯನೂ ನೀವು ಹೋಗಿ ಜನಕ್ಕೆ ಪ್ರತಿಯೊಬ್ಬರಿಗೂ ತಲುಪಿಸಿದಾಗ ನಮ್ಮೆಲ್ಲರ ಶ್ರಮ ಸಾರ್ಥಕ ಆಗುತ್ತೆ. ಇಲ್ಲ ಅಂತಂದ್ರೆ ನಿಮಗೆ ಗೊತ್ತು ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ. ಅಂಥದ್ರಲ್ಲಿ ಈ ಸಿನಿಮಾದ ಬಗ್ಗೆ ಒಂದು ಒಳ್ಳೆ ರೀತಿಯ ರಿವ್ಯೂ ತಗೊಳ್ಳೋದು ಅಥವಾ ದೊಡ್ಡ ದೊಡ್ಡ ಸಿನಿಮಾ ಕಂಪೇರ್ ಮಾಡ್ಸೋದು. ಹಾಗಾಗಿ ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ, ಆಶೀರ್ವಾದ ಇರಲಿ. Thank you, thank you so much. ಸಿನಿಮಾನ ದೊಡ್ಡ ಪ್ರಮಾಣದಲ್ಲಿ ಗೆಲ್ಸ್ಕೊಡಿ, ಒಳ್ಳೆ ರಿವ್ಯೂ ಇದೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅನ್ನೋ ಒಂದು ದೊಡ್ಡ ಭರವಸೆ ಇದೆ. Thank you so much. ನಡೀತಾ ಇದೆ ಸರ್. ಈಗ ಏನಂದ್ರೆ ಇಷ್ಟು ಒಳ್ಳೆ ಸಿನಿಮಾ ಬಂದಾಗ ಆಡಿಯನ್ಸೇ ಮುಂದೆ ಕರ್ಕೊಂಡು ಹೋಗ್ಬೇಕು ಸರ್. ಅದನ್ನು ಬಿಟ್ಟು ಎಲ್ಲಾ ಥರದ ಪ್ರಮೋಷನ್ಗಳನ್ನು ನಾನು ತುಂಬಾ ಅಷ್ಟೆಲ್ಲ ಮಾಡ್ಬಿಟ್ಟಿದ್ದೀವಿ. ಈಗ ಏನಂತ ಅಂದ್ರೆ ಈ ಸಿನಿಮಾ ನೋಡಿದಂಥ ಜನ ಹತ್ತಾರು ಜನಕ್ಕೆ ಹೋಗಿ ಹೇಳ್ಬೇಕು. ಅವೆಲ್ಲವನ್ನು ಮೀರಿ ನಮ್ಮ ಇಂಡಸ್ಟ್ರಿ ಇರ್ಬೋದು ಅಥವಾ ತುಂಬಾ ಹೆಸರಾಂತ ವ್ಯಕ್ತಿಗಳು ಕೂಡ ಈ ಸಿನಿಮಾದ ಬಗ್ಗೆ ಅವರು ನೂರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಅವರು ತಲುಪಿಸೋಂಥದ್ದು ಮಾಡಿದ್ರೆ ಇಂಥ ಸಿನಿಮಾಗಳು ಉಳಿಯುತ್ತೆ. ಇಲ್ಲ ಅಂತಂದ್ರೆ ನಮ್ಮಂಥ ಪ್ರಯತ್ನ ಮಾಡೋರು ಹತ್ತಾರು ಜನ ಹಿಂದೆ ಆಗೋಗ್ಬಿಡ್ತೀವಿ. ಅದಾಗೋದು ಬೇಡ ಅಂತ ಹೇಳಿ ನಮ್ಮ ಇಂಡಸ್ಟ್ರಿ ಇರ್ಬೋದು, ಹೊರಗಡೆ ನಮ್ಮ ಏನು ನಮ್ಮ ಜನತೆಗೆ, ನಮ್ಮ ಕರ್ನಾಟಕದ ಆಡಿಯನ್ಸ್ಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಒಂದು ಮಣ್ಣಿನ ಒಂದು ಸೊಗಡಿನ ಸಿನಿಮಾನ ಮಾಡಿದ್ದೀವಿ. ಇದನ್ನ ತುಂಬಾ ಬೇರೆ ತರ ಒಂದು ಶ್ರದ್ಧೆಯಲ್ಲಿ ಮಾಡಿದೀವಿ. ಇಡೀ ಒಂದು ತಂಡ ಅದು ಹೋರಾಟವೇ ಅದು ಬೇರೆ ಇದೆ. ಇವತ್ತು ಹೇಗಿದೆ ಅಂತ ಅಂದ್ರೆ ತುಂಬಾ ಅಂದ್ರೆ ನನಗೆ ತಿಳಿದಾಗೆ ತುಂಬಾ ದೊಡ್ಡ ರೆಸ್ಪಾನ್ಸ್ ಬಂದಿದೆ. ರೆಸ್ಪಾನ್ಸ್ಗೆಲ್ಲ ಒಂದು ಸಿಗ್ಲಿ ಅಂತ. Thank you
ವಾರಕ್ಕೆ 10-11 ಸಿನಿಮಾ ಬರ್ತಾ ಇದೆ. ಆ ಲೆಕ್ಕದಲ್ಲಿ ಥಿಯೇಟರ್ ಸಿಗೋದು ತುಂಬಾ ಕಷ್ಟ ಆಗ್ತಾ ಇದೆ. ನಿಮ್ಗೆ ಈಗ ಸದ್ಯಕ್ಕೆ ಎಷ್ಟು ಥಿಯೇಟರ್, ಎಷ್ಟು Screen ಸಿಕ್ಕಿದೆ?
sir. Theatres 100 theatre ಮೇಲಿದೆ ಸರ್. ಥಿಯೇಟರ್ಗಿಂತ ಇಂಪಾರ್ಟೆಂಟ್ ಏನು ಗೊತ್ತಾ, ಜನ ಇದ್ರ ತರ ಏನು ಇರುವೆಗಳ ತರ ಮುತ್ಕೊಳ್ಳೋಕ್ ಶುರುವಾಗಿ ಹೋಗ್ಬಿಟ್ರೆ ನಿಮ್ ಸಿನಿಮಾ ಚೆನ್ನಾಗಿದೆ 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 ಅಂತ ಥಿಯೇಟರ್ 100 ಅಲ್ಲ 1000ನೂ ಮಾಡ್ತಾರೆ.
ಎಸ್,
ಆ ಕೆಪಾಸಿಟಿ ಇದೆ. ಬಟ್ ಜನ ಬರೋದಕ್ಕಾಗಬೇಕು. ಥಿಯೇಟರ್ಗಳು ಯಾವತ್ತೂ ಅಷ್ಟೇ, ಥಿಯೇಟರ್ಗಳು ಹೌದು, ಈಗ 100 ಚಿಲ್ಲರೆ ಇದೆ ಸರ್, 100 ಚಿಲ್ಲರೆ ಇದೆ, ಎಲ್ಲಾ ಕಡೆಗೂ ಇದೆ.
ಸದ್ಯಕ್ಕೆ ಒಂದು ದೊಡ್ಡ ಸಂಖ್ಯೆ ಬೇಕಾಗುತ್ತೆ ಥಿಯೇಟರ್ ಇದೆ.
ಹಾಗಾಗಿ ನಾನೇನ್ ಕೇಳ್ಕೊಳ್ಳೋದು, ನಮ್ಮ ಕನ್ನಡ ಜನತೆ ಜೊತೆಗೆ ನಮ್ಮೆಲ್ಲಾ ಮಾಧ್ಯಮ ಮಿತ್ರರಿಗೂ, ನಮ್ಮೆಲ್ಲಾ ಯೂಟ್ಯೂಬರ್ಸ್ಗೂ, ಸೋಷಿಯಲ್ ಮೀಡಿಯಾದವ್ರಿಗೂ, ನಿಮಗೆ ಸಿನಿಮಾ ನಿಜವಾಗ್ಲೂ ಇಷ್ಟ ಆಗಿದ್ರೆ ಖಂಡಿತವಾಗೂ ಅದನ್ನ ಯಾವ ಹಂತಕ್ಕೆ ತಗೊಂಡೋಗ್ಬೇಕು ಅನ್ನೋದು ನಿಮಗೆ ಗೊತ್ತು. ಸಿನಿಮಾನ ರಿಲೀಸ್ ಮಾಡೋ ತನಕನೂ ನಿಮ್ಮ ಹತ್ರ ನಾವು ಪಬ್ಲಿಸಿಟಿ ಮಾಡ್ಕೊಡಿ ಅಂತ ಕೇಳ್ಬೋದು, ಆದ್ರೆ ರಿವ್ಯೂ ಮಾಡ್ಕೊಡಿ ಅಂತ ನಾನು ಕೇಳಲ್ಲ. ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ ಏನಿದೆ ಅದು ಜನ ಹೇಳಿದ್ದಾರೆ, ನಿಮಗೇನ್ ಅನ್ಸಿದೆ ಅದನ್ನ ಮಾಡ್ಕೊಡಿ ಅಂತ ಕೇಳ್ತೀನಿ. Thank you so much sir, ಎಲ್ಲರಿಗೂ thank you sir.
Thank you ma'am. Fans reaction ನೋಡಿ, ನಿಮ್ಮ ಫಸ್ಟ್ ರಿಯಾಕ್ಷನ್?
ನನ್ನ ಫಸ್ಟ್ ರಿಯಾಕ್ಷನ್ ಅಂದ್ರೆ ಎಲ್ಲರೂ ಬರ್ತಾನೆ ಒಂಥರ ಸ್ವಲ್ಪ ಏನಂತ ಹೇಳ್ತಾರೆ, ಏನೋ ಒಂದು ಕ್ಲೈಮ್ಯಾಕ್ಸ್ನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೊಟ್ಟಿದೀವಿ ಅಂದ್ರೆ ಅದೇ ನಮ್ಮ ಎಕ್ಸ್ಪೆಕ್ಟೇಷನ್ ಇತ್ತು, ಎಲ್ರಿಗೂ ಸರ್ಪ್ರೈಸ್ ಮಾಡ್ಬೇಕಂತಾನೆ ಸಸ್ಪೆನ್ಸ್. ಸೊ ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ. ಅಂಡ್ ಆಲ್ಸೋ ಅವ್ರಿಗೆ ಕಾಂಟೆಂಟ್ ತುಂಬಾ ಇಷ್ಟ ಆಗಿದೆ. ನಮ್ಮ ಮಲಯಾಳಮಲ್ಲಿ ತಮಿಳಲ್ಲಿ ಬರೋದು ಇಷ್ಟು ದಿನ ನಾವು ನೋಡ್ತಾ ಇದ್ವಿ, ನಮ್ಮ ಕನ್ನಡದಲ್ಲೇ ಬಂದಿದೆ, ಎಲ್ರಿಗೂ ಅದು ಖುಷಿ ಆಗಿದೆ.
ಯಾ,
ನಾನು ತುಂಬಾ ಖುಷಿಯಾಗಿದ್ದೀನಿ because ಇಷ್ಟು ವರ್ಷ ಪಟ್ಟಿರೋ ಎಫರ್ಟ್ಸ್, ಎಲ್ಲ ಸಿನಿಮಾಗೂ ಎಫರ್ಟ್ಸ್ ಹಾಕ್ತಾರೆ, ಬಟ್ ಈ ಥರ ಒಂದು ವಿಭಿನ್ನವಾಗಿ ಪ್ರಯತ್ನ ಮಾಡಿದೀವಿ ಆ್ಯಂಡ್ ಅದಕ್ಕೆ ಕನ್ನಡದವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದೇ ಇನ್ನೂ ಜಾಸ್ತಿ ಖುಷಿ ಆಗ್ತಾ ಇದೆ. ನೀವು ಎಲ್ಲರೂ ದಯವಿಟ್ಟು ಥಿಯೇಟರ್ ಬಂದು ನೋಡಿ, ರಿವ್ಯೂ ನೋಡ್ಕೊಂಡೇ ಬನ್ನಿ ಅಂತ ಹೇಳ್ತೀನಿ. ಆಮೇಲೆ ನಿಮ್ಮ ಕಾಸಿಗೆ ಎಲ್ಲೂ ಮೋಸ ಆಗಲ್ಲ ಅಷ್ಟೇ.
ಸಿನಿಮಾ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇದ್ರೆ, ಇನ್ನು ನಿಮ್ಮ ಪರ್ಸನಲ್ ಒಪಿನಿಯನ್, ನಿಮ್ಮ ಒಂದು ಆಕ್ಟಿಂಗ್ ಬಗ್ಗೆ ಕೂಡ ಅಷ್ಟೇ ಒಳ್ಳೆ ಮೆಚ್ಚುಗೆ ಸಿಗ್ತಾ ಇದೆ. ಇದ್ರ ಬಗ್ಗೆ?
ನಾನು ಸತ್ಯವಾಗ್ಲೂ ಹೇಳ್ಬೇಕಂದ್ರೆ ನಾನು ಶೂಟಿಂಗ್ ಪ್ರಾಸೆಸ್ಸಲ್ಲಿ ಇಷ್ಟೊಂದು ಡಿ ಗ್ಲಾಮರ್ ಪಾತ್ರ ತುಂಬ ಪ್ರಾಬ್ಲಮ್ ಆಗ್ಬೋದೇನೋ ಮುಂದೆ ಆ ಥರ ಅನ್ಕೋತಿದ್ದೆ. ಬಟ್ ನಿಜವಾಗ್ಲೂ ಸರ್ ಪ್ರತಿಯೊಂದಕ್ಕೂ ವರ್ತಿದೆ. ನಾನು ಅಲ್ಲಿ ಒಂದು ಏಟಿಗೂ ಒದೆಗೂ ಎಷ್ಟೇ ಕಷ್ಟಪಟ್ಟಿರ್ಬೋದು ಅದು ಎಲ್ಲನೂ ವರ್ತಿದೆ. Because ಎಲ್ಲರೂ ಬಂದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಕಾಣ್ತಿದ್ಯಾ ಅನ್ನೋದು ಬೇರೆ, ಅದು ಒಂಥರ ಕಾಂಪ್ಲಿಮೆಂಟ್, ಆದರೆ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಿದ್ಯಾ ಅನ್ನೋದೇ ಇನ್ನೂ ಜಾಸ್ತಿ ದೊಡ್ಡ ಕಾಂಪ್ಲಿಮೆಂಟ್. ಸೊ ಅದೇ ನಂಗೆ ತುಂಬ ಖುಷಿ ಆಗ್ತಾ ಇದೆ, ಎಲ್ಲರೂ ಬಂದು ಹೇಳ್ತಾ ಇದ್ದಾರೆ. Thank you, thank you.
ಕಣ್ಣಲ್ಲಿ ನೀರು ಬಂದ್ಬಿಡ್ತು ಸರ್. ಇದ್ಯಾವುದೋ ಡವ್ ಮಾಡ್ತಾ ಇಲ್ಲ ನಾನು, ಕಣ್ಣಲ್ಲಿ ಲಿಟ್ರಲಿ ನೀರು ಬಂತು. ನಾ ಅಲ್ಲಿ ಮೆಟ್ಲು ಮೇಲೆ ಕುತ್ಕೊಂಡು ಸಿನಿಮಾ ನೋಡ್ತಾ ಇದ್ದೆ, ಕ್ಲೈಮ್ಯಾಕ್ಸ್ ಎಲ್ಲರದು ರಿಯಾಕ್ಷನ್ಸ್ ನೋಡ್ತಾ ಇದ್ದೆ. ಅವ್ರು ಅಳೋದ್ರಲ್ಲಿ ನನಗೆ ಅಳು ಬರಕ್ಕೆ ಸ್ಟಾರ್ಟ್ ಆಗೋಯ್ತು. ಅಂದ್ರೆ ನಾನು ಈ ಸಿನಿಮಾ ನಿರ್ದೇಶನ ಮಾಡಿದ್ರು ಕೂಡ ನಾನು ಆ ಬೆಳ್ಳಿ ಪರದೆಗೆ ಎಷ್ಟು ಅಂಟ್ಕೊಂಡಿದ್ದೆ ಅಂದ್ರೆ, ಕನೆಕ್ಟ್ ಆಗಿದ್ದೆ ಅಂದ್ರೆ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಸರ್. ಅದೇ ರೀತಿ ಎಲ್ಲರೂ ಬಂದ್ಬಿಟ್ಟು ನನಗೆ ವಿಶ್ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರೆ ಡೈರೆಕ್ಟ್ರೆ ಸಿನಿಮಾನ ಅಂತ ಹೇಳಿ. ಸೊ ತುಂಬಾ ಖುಷಿ ಆಗ್ತಿದೆ ಸರ್. ನನ್ನ 16 ವರ್ಷದ ಕನಸು ಇವತ್ತು ನನ್ಸಾಗಿದೆ ಅನುಪಮ ಥಿಯೇಟ್ರಲ್ಲಿ. ನಿನ್ನೆ ನೈಟ್ ಕೂಡ ಇಲ್ಲೇ ಒಬ್ಬನೇ ಕೂತ್ಕೊಂಡಿದ್ದೆ ಮೆಟ್ಲಲ್ಲಿ, ಆ 2 ಗಂಟೆವರೆಗೂ ಕೂತ್ಕೊಂಡು ಕಟೌಟ್ ನೋಡ್ಕೊಂಡು ಇರ್ತಾ ಇದೆ. ಯಾಕಂದ್ರೆ ನಾವು ಗಾಂಧಿನಗರಕ್ಕೆ ಬಂದಾಗ ಯಾವಾಗೂ ಇಲ್ಲಿ ಬಂತೆ ಸಿನಿಮಾ ನೋಡ್ತಿದ್ವಿ, ಅನುಪಮ, ತ್ರಿವೇಣಿ ಎಲ್ಲ, ಕಪಾಲಿ, ಸಂತೋಷ್. ಸೊ ಆ ಜಾಗದಲ್ಲಿ ನನ್ನ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. I am blessed. ತುಂಬ ಖುಷಿ ಖುಷಿ ಆಗ್ತಿದೆ, ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಇದು ನಾನು ಹೇಳಿದ್ರೆ ಅಲ್ಲ, ನೀವು ಸಿನಿಮಾ ನೋಡಬೇಕು. ನೋಡ್ಬಿಟ್ಟು ನೀವು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಅದನ್ನ ಪೋಸ್ಟ್ ಮಾಡ್ತಾ ಹೋದ್ರೆ ನಿಮ್ಮ ಒಪಿನಿಯನ್, ಫ್ರ್ಯಾಂಕ್ ಒಪಿನಿಯನ್ ಕೊಡಿ. ಡಬ್ಬಾ ಥರ ಮಾಡಿದ್ರೆ ಡಬ್ಬಾ ಥರ ಮಾಡಿದಾನೆ ಅಂತಾನೆ ಬೈರಿ, ಚೆನ್ನಾಗಿ ಮಾಡಿದ್ರೆ ದಯವಿಟ್ಟು ಚೆನ್ನಾಗಿ ಬರೆದು ಪ್ರಮೋಟ್ ಮಾಡಿ ಸರ್.
ಮಲೆನಾಡು ಅಂದ ತಕ್ಷಣ ಆ ಕಡೆ ಭಾಷೆ ಬೇರೆ ಒಂದು ಚಾಲೆಂಜಿಂಗ್ ಆಗಿರುತ್ತೆ ಗೊತ್ತಿರುತ್ತೆ. ಬಟ್ ಹಿಂದಿನ ಸಿನಿಮಾಗಳಲ್ಲಿ ಮಲೆನಾಡಿನ ಭಾಷೆ ಒಂದು ರೇಂಜಲ್ಲಿ ಇರುತ್ತೆ. ಇದರಲ್ಲಿ ಇನ್ನೂ ಒಂಥರ ಚಾಲೆಂಜಿಂಗ್ ಆಗಿ, ಯಾಕೆಂದ್ರೆ ಮಲೆನಾಡಲ್ಲೇ ಅಲ್ಪ ಸ್ವಲ್ಪ ಬದಲಾವಣೆ ಆಗುವಂತ ಭಾಷೆಗಳು ಇದೆ ಅಲ್ಲೇ.
ಖಂಡಿತವಾಗೂ ಸರ್, ಯಾಕಂದ್ರೆ ಅದು ನೀವು ಹೇಳಿದ್ರಲ್ಲ ರಿಯಲಿಸ್ಟಿಕ್ ಆಗಿದೆ ಅಂತ. ನಾನು ಕೂಡ ಮೂಲತಃ ಹಳ್ಳಿ ಹುಡುಗ, ಸೊರಬ ನನ್ನೂರು, ಅಲ್ಲೇ ಈ ಕೆರೆಬೇಟೆ ನಡೆಯೋದು. ನಾನು ಕೆರೆಬೇಟೆನ ಚಿಕ್ಕ ವಯಸ್ಸಿಂದ ಆಡ್ಕೊಂಡು ಬೆಳ್ಕೊಂಡು ಬಂದಿರೋನು. ಸೊ ನಾನು ಏನು ನೈಜವಾಗಿ ನೋಡ್ತಾ ಇದ್ದೆ, ಈ ದಾಯಾದಿ ಕಾಳಗ ಆಗಲಿ ಎಲ್ಲದೂ ನಾನು ನೈಜವಾಗಿ ನೋಡ್ಕೊಂಡು ಬಂದಿರೋದು. ಅದನ್ನ ನಾನು ಯಾವಾಗ ಅನ್ಕೊಂತಿದ್ದೆ, ಇದನ್ನ ಯಾಕೆ ನಾವು ತೆರೆ ಮೇಲೆ ತರಬಾರ್ದು ಅಂತ. ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ತರ್ತಾ ಇದ್ರು, ಬಟ್ ನಮ್ಗೆ ಅವಕಾಶ ಸಿಗ್ತಾ ಇರಲಿಲ್ಲ. ಈಗ ಒಂದು ಅವಕಾಶ ಸಿಕ್ಕಿದೆ. ನಾವೇನು ಅವ್ರು ಕಾಪಿ ಮಾಡಿಲ್ಲ. ನಮ್ಮ ಮನೇಲಿ ಏನು ನಡೀತಿತ್ತು, ನಮ್ಮ ಅಕ್ಕಪಕ್ಕ ಏನು ನಡೀತಾ ಇತ್ತು ಅದನ್ನೇ ನಾನು ತೋರಿಸಿದ್ದೀನಿ ಹೊರತು ಯಾವುದೇ ಕಾಪಿ ಏನಿಲ್ಲ. ಇದು ಲೇಟಾಗಿ ಬಂದ್ವಿ ಅಷ್ಟೇ ಸಿನಿಮಾ ಇಂಡಸ್ಟ್ರಿಗೆ, ಅಂದ್ರೆ ನಮ್ಗೆ ಅವಕಾಶ ಸಿಕ್ತು. ಸೊ ಖುಷಿ ಆಗ್ತಿದೆ. ಅದನ್ನ ನೀವು ಅಬ್ಸರ್ವ್ ಮಾಡ್ಬಿಟ್ಟು ಜನರು ಹೇಳ್ತಾ ಇದಾರಲ್ಲ, ಅಂದ್ರೆ ಮನೇಲೇ ನಡೀತಾ ಇದೆ. ನಾನು ಹೇಳಿದ್ದೆ ಒಂದು ಪ್ರೆಸ್ ಮೀಟಲ್ಲಿ, ಮಲೆನಾಡಿಗೆ 2.5 ಅವರು ನಾನು ಪ್ರವಾಸಕ್ಕೆ ಕರ್ಕೊಂಡು ಹೋಗಿ ಬರ್ತೀನಿ, ಅಲ್ಲಿರೋ ಎಮೋಷನ್ನು ಮತ್ತೆ ಲೊಕೇಶನ್ ಎಲ್ಲಾನು ತೋರಿಸ್ತೀನಿ ಅಂತ. ಅದು ನಾನು ತೋರಿಸಿದ್ದೀನಿ ಸರ್, ಧೈರ್ಯವಾಗಿ ಹೇಳ್ತೀನಿ ಸರ್.
ಆ ನಿಟ್ಟಿನಲ್ಲಿ ಈ ತರದ ಒಂದು ಕಂಟೆಂಟ್ ಓರಿಯೆಂಟೆಡ್ ಚಿತ್ರದಲ್ಲಿ ಮಾಡಿರೋದು
ಪ್ರಯತ್ನ ಪಡ್ಲೇಬೇಕು ಸರ್. ಫ್ಯಾಕ್ಟ್ ಇದು, ತುಂಬಾ ಕಹಿ ಸತ್ಯ ಇದು. ಯಾಕೆಂದ್ರೆ ಇಂಥ ನೋಡಿ ಇವತ್ತು ಕಷ್ಟ ಇದೆ ನಮ್ಗೆ, ಕ್ರೌಡ್ನ ಪುಲ್ ಮಾಡೋದು ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ. ಹೆಂಗೆ ಅಂದ್ರೆ ನೀವುಗಳೇ ಮಾಡ್ಬೇಕು, ಯಾರು ಅಲ್ಲ, ನೀವುಗಳೇ. ಒಳ್ಳೆ ಸಿನಿಮಾ ಅಂತ ನೀವೇ ಮಾತಾಡ್ತೀರಾ ಅಂದಾಗ ದಯವಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಅಕ್ಕಪಕ್ಕದವ್ರಿಗೆ ಹೋಗಿ ಹೇಳಿ. ಅವಾಗೆಲ್ಲ ಹಂಗೆ ನಡೀತಿದೆ ಅಲ್ಲ, ಯಾವ ಸೋಷಿಯಲ್ ಮೀಡಿಯಾ ಇತ್ತು? ಮೌತ್ ಟಾಕ್ ಅಲ್ವಾ? ಹೋಗ್ಬಿಟ್ಟು ಸಿನಿಮಾ ಚೆನ್ನಾಗಿದೆಯಂತೆ, ಸಿನಿಮಾ ಚೆನ್ನಾಗಿದೆಯಂತೆ ಆ ಪಕ್ಕದ ಪಕ್ಕದ ಮನೆಗೆ ಹೇಳೋರು, ಅವರು ಅವ್ರ ಪಕ್ಕದ ಮನೆಯವ್ರಿಗೆ ಹೇಳೋರು, ಫ್ರೆಂಡ್ಸ್ಗೆ ಹೇಳೋರು. ಸೊ ಹಂಗೆ ಥಿಯೇಟರ್ಗಳು ತುಂಬ್ತಾ ಇತ್ತು. ಸೊ ಆ ಒಂದು ಸೆಲೆಬ್ರೇಷನ್ ಮತ್ತೆ ಬರಬೇಕು ಅಂತ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅನ್ನೋ ಒಂದು ಏನು ನಂಬಿಕೆ ನನ್ನಲ್ಲಿದೆ. ಸೊ ದಯವಿಟ್ಟು ಸಿನಿಮಾನ ನೋಡಿ. ಒಂದು ವಾರ ಉಳಿಸ್ಕೊಳ್ಳೋದೇ ಕಷ್ಟ ಇವಾಗ ನಮಗೆ. ನೀವೆಲ್ಲ ಬಂದ್ರೆ ನಾನು ಖಂಡಿತವಾಗಿ ಉಳಿಸ್ಕೊಂತೀನಿ, ಇನ್ನೂ ಹೆಚ್ಚಿನ ಶಕ್ತಿ ಸಿಗುತ್ತೆ ನನಗೆ. ಅಂದ್ರೆ ಮತ್ತೆ ಊರ್ ಕಥೆನೇ ನಾನು ಮಾಡೋದು ಇದೆ, ಅದಕ್ಕೆ ನನಗೆ ಪ್ರೊಡ್ಯೂಸರ್ ಸಿಗ್ಬೇಕಂದ್ರೆ ಈ ಕತೆ, ಈ ಸಿನಿಮಾ ಗೆಲ್ಬೇಕು. ಸ್ವಾರ್ಥದಿಂದನೇ ಹೇಳ್ತಾ ಇದ್ದೀನಿ, ಯಾಕಂದ್ರೆ ತುಂಬಾ ಕಷ್ಟ ಇದೆ ಸರ್. 16 ವರ್ಷ ಇದೆಯಲ್ಲ ಸರ್. ನಾನು ನಿನ್ನೆ ಇಲ್ಲೇ ರಾತ್ರಿ ಇಡೀ ಅಂದ್ರೆ 2 ಗಂಟೆವರೆಗೂ ನಾನು ಇಲ್ಲೇ ಕೂತ್ಕೊಂಡಿದ್ದೆ ಥಿಯೇಟರ್ ಮೆಟ್ಲಲ್ಲೇ ನಮ್ಮ ಹೀರೋ ಕಟೌಟ್ ನೋಡ್ಕೊಂಡು. ಅದೇನೋ ಒಂದು ಖುಷಿ ಸಂಭ್ರಮ, ಅದು ನನ್ನ ಪರ್ಸನಲ್ಲು. ನಿಜ ಹೇಳ್ಬೇಕಂದ್ರೆ ನಾನೇ ಇಷ್ಟಪಟ್ಟು ಮಾಡಿದ್ದು, ನೀವು ಯಾರೂ ಹೇಳಿಲ್ಲ ಸಿನಿಮಾ ಮಾಡಿ ಅಂತ. ಬಟ್ ಸಿನಿಮಾ ಪ್ರೊಡ್ಯೂಸರ್ಗೆ ವ್ಯಾಪಾರ ಆಗಿರ್ಬೋದು, ಆದ್ರೆ ನಿರ್ದೇಶಕನಿಗೆ ಅದು ಕನಸು, ಯಾವತ್ತೂ ವ್ಯಾಪಾರ ಅಲ್ಲ, ಅದು ಕಲೆ ಅಷ್ಟೇ. ನಾವ್ ಎಷ್ಟು ದುಡಿತೀವಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಸೊ ಇದು ಬಂದ್ಬಿಟ್ಟು ಒಬ್ಬ ನಿರ್ದೇಶಕ ತುಂಬಾ ಕಷ್ಟ ಇಷ್ಟ ಎಲ್ಲ ಪಟ್ಟು ಮಾಡಿರುವಂತ ಸಿನಿಮಾ ನೋಡಿ. ಅದು ನಮ್ಮ ಟೀಮ್ ಬಗ್ಗೆ ಮಾತಾಡ್ಬೇಕು. gowrishankar ಅವರು ಅದ್ಭುತವಾದ ನಟ, ತುಂಬಾ ಸಪೋರ್ಟ್ ಮಾಡಿದ್ದಾರೆ ನನಗೆ. ಇವತ್ತು ಇಬ್ರು ಡಿಸ್ಕಸ್ ಮಾಡಿದ್ವಿ, ಸ್ಕ್ರೀನ್ ಪ್ಲೇ ಎಲ್ಲ ಡಿಸ್ಕಸ್ ಮಾಡಿ, ಡಿಸ್ಕಷನ್ ಮಾಡಿ, ಹಂಗೆ ಹಿಂಗೆ ತುಂಬಾ ವಾರ ಆಗೋದು, ಅದ ಇರಬೇಕು, ಹೆಲ್ತಿ ವಾರ ಆಗೋದು. ಸೊ ಅವರು ನನ್ನ ತುಂಬಾ ಬಿಗ್ ಸ್ಟ್ರೆಂತ್, ತುಂಬಾ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ರು. ಅವರು ತಮ್ಮನೇ ಪ್ರೊಡ್ಯೂಸರ್ ಜೈಶಂಕರ್ ಅವರು, ಬಿಂದು ಅವರು, ಬಿಂದು ಹೊಸ ಹುಡುಗಿ ಅಂತ ಅನ್ಸ್ತಾನೆ ಇಲ್ಲ ಅಂತ ತುಂಬಾ ಜನ ಹೇಳ್ತಿದ್ದಾರೆ. ಆ ಹುಡುಗಿ ಕೂಡ ತುಂಬಾನೇ ಪ್ರಯತ್ನ ಪಟ್ಟಿದೆ ಆಕ್ಟಿಂಗ್ ವಿಚಾರದಲ್ಲಿ, ಅಂದ್ರೆ ಕಷ್ಟಪಟ್ಟಿದೆ. ಸೊ ಅದ್ರದ್ದು ರಿಸಲ್ಟ್ ಇಲ್ಲಿದೆ ಸರ್. ಖಂಡಿತ ನೋಡಿ, ಇದರಲ್ಲಿ ನಮ್ಮ ಊರ್ನವ್ರನ್ನೇ ತುಂಬಾ ಇದ್ದಾರೆ. ಅಂದ್ರೆ ನನಗೆ ಮಲೆನಾಡನ್ನ ತೋರಿಸ್ಬೇಕಂದ್ರೆ ರೆಕಗ್ನೈಸ್ಡ್ ಆರ್ಟಿಸ್ಟ್ ಬೇಕಿರ್ಲಿಲ್ಲ. ಯಾಕಂದ್ರೆ ಅಲ್ಲಿರೋರ್ನೇ ಹೋಗಿ ನಾನು ಆಡಿಷನ್ ಮಾಡಿ ಅವ್ರಿಗೆ ಆಕ್ಟಿಂಗ್ ಟ್ರೈನಿಂಗ್ ಕೊಟ್ಟು ಅಲ್ಲಿರೋರ್ನೇ ಹೀರೋ ಫ್ರೆಂಡ್ಸ್ ಆಗಲಿ ಹೀರೋಯಿನ್ ಫ್ರೆಂಡ್ಸ್ ಆಗಲಿ ಅವರೆಲ್ಲ ಅಲ್ಲಿರೋ ಲೋಕಲೈಟ್ಸೇ. ಸೊ ಅದು ರಿಯಲಿಸ್ಟಿಕ್ ಆಗಿ ಕಾಣ್ತಾ ಇದೆ, ಅದು ನನ್ನ ಸೀಕ್ರೆಟ್.
ಯಾಕಂದ್ರೆ ಈ ಸಿನಿಮಾ ನೋಡೋದು ಪ್ರತಿಯೊಂದು ಕೂಡ ಒಂದು ಲಾಸ್ಟ್ ಒಂದು ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತಿದ್ದಾರೆ, ಟ್ವಿಸ್ಟ್ ಮೇಲೆ ಒಂದು ಟ್ವಿಸ್ಟ್. ಸೊ ಏನ್ ಹೇಳ್ತೀರಾ? ಅದನ್ನ ಫುಲ್ ಎಂಜಾಯ್ ಮಾಡ್ತಿದ್ದಾರೆ ಕೂಡ ಜನ.
ನಾನು ಬರಿಬೇಕಾದ್ರೆ ಏನು ಇತ್ತು, ಹಿಂಗೆ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಹಂಗೆ ಆಗಿದೆ. ಸೊ ಅದು ಖುಷಿ ಇದೆ, ನಾನು ಏನ್ ಪ್ರಯತ್ನ ಪಟ್ಟಿದ್ದೆ ಅದು ಸಕ್ಸಸ್ ಆಗಿದೆ ಅಂತ ಹೇಳಿ ಇಷ್ಟಪಡ್ತೀನಿ. ಆ ಟ್ವಿಸ್ಟ್ನ ನಾನು ಹೇಳಕ್ ಹೋಗಲ್ಲ, ಕಾರಣ ಆ ಟ್ವಿಸ್ಟ್ನ ಥಿಯೇಟ್ರಲ್ಲಿ ಬಂದೇ ನೋಡ್ಬೇಕು, ಇಲ್ಲ ಅಂದ್ರೆ ಮಜಾನೇ ಇರಲ್ಲ.
ಈ ತರ ಒಂದು ಕಂಟೆಂಟ್ ಸಿನಿಮಾನ ಸ್ವಲ್ಪ ಹೆಸರಿರ್ತಕ್ಕಂಥ ನಟರಿಗೆ ಮಾಡಿದ್ರೆ ಇನ್ನೂ ಸಿನಿಮಾ ರೀಚ್ ಆಗ್ತಿದೆ ಅನ್ನೋ ಕೆಲವು ಮಾತುಗಳು ಓಡಾಡ್ತಿದೆ ಇವಾಗ ಸಿನಿಮಾ ಬಿಡುಗಡೆ ಆದ್ಮೇಲೆ. ಸೊ ಏನ್ ಹೇಳ್ತೀರಾ?
ಇಲ್ಲ ಸರ್, ನಾನು ಒಪ್ಪಲ್ಲ ಸರ್. ಯಾಕೆಂದ್ರೆ ನನ್ನ ಹುಲಿಮನೆ ನಾಗ ಏನ್ ಪಾತ್ರ ಮಾಡಿದ್ದಾರೆ gowrishankar ಅವರು, ಅವ್ರು ಬಿಟ್ರೆ ಈ ಪಾತ್ರ ಯಾರು ಮಾಡಕ್ ಆಗ್ತಾ ಇರ್ಲಿಲ್ಲ ಸರ್. ಅಂದ್ರೆ ಬೇರೆ ನಟರು ಒಳ್ಳೊಳ್ಳೆ ನಟರಿದ್ದಾರೆ, ಬಟ್ ನನಗೆ ನಮ್ಮ ಮಲೆನಾಡಿನ ಸೊಗಡಿನ ಭಾಷೆ ಮಾತಾಡುವಂತ ನಾಯಕ ಬೇಕಿತ್ತು. ಅವರು ಮಲೆನಾಡವ್ರೆ, ನಾವು ಅವರು ತೀರ್ಥಹಳ್ಳಿಯವರು, ನಾವು ಸೊರಬ, ಒಂದೇ ಊರಿನವರು. ಅದೇನೋ ಅಚಾನ ಈ ಪಿಕ್ಚರಲ್ಲಿ ಎಲ್ಲ ಮಲೆನಾಡು ಟೆಕ್ನಿಷಿಯನ್ಸ್. ನಮ್ಮ ಎಡಿಟರ್ ಬಂದ್ಬಿಟ್ಟು ಜ್ಞಾನೇಶ್ ಅಂತ, ಅವರು ಸೊರಬದವರು, ಕೋ ಡೈರೆಕ್ಟರ್ ಶೇಖರ್ ಅಂತ, ಅವರು ಬಂದ್ಬಿಟ್ಟು ತೀರ್ಥಹಳ್ಳಿಯವರು. ಸೊ ನೀವ್ ಹೇಳಿರೋ ಪ್ರಶ್ನೆಗೆ ಕೇಳಿರೋ ಪ್ರಶ್ನೆಗೆ ಉತ್ತರ gowrishankar ಬಿಟ್ರೆ ಈ ಪಾತ್ರ ಯಾರು ಮಾಡಕ್ ಆಗ್ತಾ ಇರ್ಲಿಲ್ಲ.
Thank you sir, thank you.
Thank.